ರೂಪಾ, ರೂಪಾ, ಯಾಕಮ್ಮ ಏನಾಯ್ತು? ಯಾಕೆ ಅಳ್ತಾ ಇದೀಯಾ? ಅಲ್ಲ ರಘು ಇದ್ದಕ್ಕಿದ್ದಂಗೆ ಈ ನಿರ್ಧಾರ ಯಾಕೆ ತಗೊಂಡವನು ಅಂತ ನಂಗೆ ತಿಳಿತಾನೆ ಇಲ್ಲ. ಅವನು ಊರು ಬಿಟ್ಟು ಹೋದ್ರೆ ನಾವು ಹೆಂಗಮ್ಮ ಇರೋದು? ಹೆಂಗಿರೋದು ಹೇಳು? ಅಯ್ಯೋ ಅಮ್ಮ, ಏನು ಅಣ್ಣನ ಶಾಶ್ವತವಾಗಿ ಊರು ಬಿಟ್ಟು ಹೋತವನ? ಮನೆ ಇಲ್ಲ, ಅಣ್ಣನ ಕಾಲ ಜಮೀನಿಲ್ಲ. ಹಾಂ, ಬರ್ತಾನೆ, ಸುಮ್ಮನೆ ಇರಮ್ಮ, ಸ್ವಲ್ಪ ದಿವಸ ಹೋಗ್ಲಿ. ಅಲ್ಲಮ್ಮ, ಇಲ್ಲಿ ಯಾರೋ ಏನೇನೋ ತೊಂದರೆ ಕೊಡ್ತಾ ಇದ್ರಾ? ಏನು ಕೊಟ್ಟು ಮಾವನು ಕಣ್ಣು ಕೊಟ್ಟನು ಅಂತ ಆಯಪ್ಪನ ಎಷ್ಟು ಸೌಕರ್ಯ ಮಾಡ್ತಾನೆ, ಇವನು ಇದ್ದಕ್ಕಿದ್ದಂಗೆ ಊರು ಬಿಟ್ಟು ಹೋಗ್ತೀನಿ ಅಂತಂದ್ರೆ ಹೆಂಗೆ ಹೇಳು? ಅಮ್ಮ, ಚಿಕ್ಕಪ್ಪನ ಅಪ್ಪನ ಬುದ್ಧಿ ಕಲಿಬೇಕಂದ್ರೆ ಅಣ್ಣ ಒಂದು ಸ್ವಲ್ಪ ದಿವಸ ದೂರ ಆಗೋದೇ ಮೇಲಮ್ಮ. ಯಾಕಂತಂದ್ರೆ ಇವರು ಬುದ್ಧಿ ಕಲಿಯಲ್ಲಮ್ಮ, ಕಲಿಯಲ್ಲ. ಅಲ್ಲಿ ಇಲ್ಲಿ ಕೂತ್ಕೊಂಡು ಕಾಲಕ್ಕೆ ಬದಲು ತೋಟದಾಗ ಕೆಲಸ ಮಾಡ್ಬೇಕಲ್ಲ. ನಾನು ಮಾಡ್ತಾ ಇದ್ದೀನಲ್ಲಮ್ಮ, ಏನು ಮಾಡ್ತೀಯ? ನಾನು ಕೇಳ್ಕೊಂಬಂದಿರೋ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ನಾನು ಮಾಡ್ತಾ ಇದ್ದೀನಿ ತಾನೆ, ನಾನು ಕಷ್ಟ ಬೀಳ್ತಾ ಇದ್ದೀನಲ್ಲ. ಇವನು ಯಾಕಮ್ಮ ಇವನ ಜೀವನ ಇವ್ನು ನೋಡ್ಕೊಬೇಕು ತಾನೆ? ನೀನು ಮಾಡ್ತಾ ಇದೀಯಮ್ಮ, ನಾನು ಇಲ್ಲ ಅಂತ ಹೇಳ್ತಾ ಇದ್ದೀನಾ? ನೀನು ಯಾಕೆ ಕಷ್ಟಪಡಬೇಕು ಅಂತ? ಅವರಿಬ್ರು ಗಂಡಸ್ರು ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಕಾಲ ಹಾಕ್ತಾವ್ರಲ್ಲ, ಅವ್ರಿಗೆ ಯಾವಾಗ ಬುದ್ಧಿ ಬರೋದು? ಇವಾಗ ಇಷ್ಟು ದಿನ ರಾಜಪ್ಪ ಚಿಕ್ಕಪ್ಪನ ಸಾಕ್ತಾ ಇದ್ದೆ, ಇವಾಗ ಒಂದು ಮಗು ಆಯಿತು, ಇನ್ನು ಆ ಮಗುನೂ ಸಾಕೊಂಡು ಕೂತ್ಕೊಂತೀಯ ನೀನು? ಅವ್ರಿಗೆ ಯಾವಾಗಮ್ಮ ಜವಾಬ್ದಾರಿ ಬರೋದು? ಹಂಗಂತ ನನ್ನ ಮಗನ ದೂರ ಮಾಡ್ಕೊಳಕ್ಕಾಗ್ತದೇನಮ್ಮ? ಹಾಂ, ಎಲ್ಲೂ ಹೋಗಲ್ಲ, ಅಣ್ಣ ಬರ್ತಾನೆ, ಸುಮ್ಮನಿರು. ನೀನು ಬೇಜಾರು ಮಾಡ್ಕೊಂಬೇಡ. ಎಲ್ಲಕ್ಕಾದ್ರೂ ಹೋಗ್ಬೇಕಂದ್ರೆ ನಗ್ನಗ್ತಾ ಕಳ್ಸ್ಕೊಡು. ಒಳ್ಳೇದಾಗ್ಲಿನಪ್ಪ, ನನ್ನ ಮಗನ ಆದಷ್ಟು ಬೇಗ ಊರಿಗೆ ಬರ್ಲಿನಪ್ಪ ಅಂತ ಕೋರ್ಕ. ನೀನು ಹಿಂಗೆ ಅಳ್ತಾ ಇದ್ರೆ ಏನು? ಅಳ್ಕುಡ್ದಮ್ಮ. ಅವ್ರು ಏನೇನೋ ಕೆಲಸ ಮಾಡ್ತಾವ್ರೆ ನಮ್ಮ, ಹೋಗ್ಲಿ ನೀನೇ ಹೇಳಮ್ಮ. ಪ್ರತಿ ಒಂದಕ್ಕೂ ಅಣ್ಣ ಹತ್ರ ಕಾಸು ಕಾಸು ಅಂತಂದ್ರೆ ಎಲ್ಲಿಂದ ತರ್ತಾನೆ? ಹಾಂ, ಇವಾಗಿನ ಕಾಲನೇ ಹಿಂಗೆ, ಇನ್ನು ಮುಂದೆ ಅವ್ರ ಮಕ್ಕಳ ಕಾಲಕ್ಕೆ ಇನ್ನು ಹೆಂಗೋ, ಅವ್ರು ಹೆಂಗೆ ಜೀವನ ಮಾಡೋದು? ಹಾಂ, ಸುಮ್ಮನೆ ಅಣ್ಣ ಹತ್ರ ಏನೇನೋ ಮಾತಾಡಿ ಮನ್ಸಿಗೆ ಬೇಜಾರು ಮಾಡಬೇಡ, ಸುಮ್ಮನೆ ಇರಮ್ಮ. ಅಂಬುಜತ್ತೆ ಬೇರೆ ಏನೋ ಅಂದಂತೆ, ಅದಕ್ಕೆ ಸರಸ್ವತಿ ನಂಗೂ ಇಲ್ಲಿ ಇರೋಕೆ ಇಷ್ಟ ಇಲ್ಲ, ಒಂದು ಎರಡು ದಿವಸ ಎಲ್ಲಾದ್ರೂ ಓದ್ತೀರಿ ಅಂತಾಳೆ. ಅವಳು ನಿರ್ಧಾರ ಮಾಡೋಳೆ ಸರಸ್ವತಿನೂ. ಏನಂತಂತಮ್ಮ? ಏನೋ ನಂಗೇನು ತಿಳಿದಮ್ಮ. ಹ್ಞೂ ಸರಮ್ಮ, ಆಯ್ತು, ಇನ್ನೇನು ಮಾಡೋಕ್ಕಾಗ್ತದೆ? ಏನು ಎಳೆ ಮಕ್ಳ ಒಂದು ಬಿಟ್ಟು ಕಂಕ್ಲಾಗಿ ಎತ್ಕೊಂಡು ಹೋಗಕ್ಕ, ದೊಡ್ಡವರಾಗೋರೆ ಏನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಬುದ್ಧಿ ಕಲಿತಾರೆ, ಸುಮ್ಮನೆ ಇರು, ಸುಮ್ಮನೆ ಇರಬೇಕು. ಇಷ್ಟಿನಿಂದ ಸಹಾಯ ಮಾಡಿದ್ದು ಸಾಲ್ದಾ? ಹಾಂ, ರಾಜಪ್ಪನ ಆಸ್ಪತ್ರೆಗೆ ಎಷ್ಟು ಖರ್ಚು ಮಾಡಿರೋದು ಅಣ್ಣ? ನಿನ್ನ ಮಕ್ಕ ನೋಡ್ಕೊಂಡೆ ಅಣ್ಣ ಸಹಾಯ ಮಾಡೋದು, ಸುಮ್ಮನೆ ಇರಬೇಕು. ಅದಕ್ಕೆ ರೂಪಾ, ರಘುಕ ಒಂದು ಮೂವತ್ತು ಸಾವಿರ ಕಾಸು ಬೇಕು ಅಂತ ಹೇಳಿದ್ನಿ, ಏನು ಹೇಳಿದ್ನ? ನಾನು ಸಿಕ್ಕೇ ಇಲ್ಲ ಅವನು. ಯಾಕೆ ಚಿಕ್ಕಪ್ಪ? ಏ ತೋಟದಾಗ ಬೆಳಕ್ ಬೇಕಮ್ಮ, ಅದಕ್ಕೆ ಮೊನ್ನೆ ಏನೋ ಬೆಳೆ ಇಕ್ಕಿದ್ರಲ್ಲ, ಎಷ್ಟು ಬಂತು ಅದ್ರಾಗೆ? ಇಲ್ಲ ಇಲ್ಲ, ಏನು ಬಂದಿಲ್ಲ. ಅಲ್ಲ, ಅಲ್ಲಿ ಹೋಗಿ ಹಾಂ ಒಂದು ಮದ್ದು ಹೊಡಿಯೋದು ಬೇಡ, ಕಳೆ ತೆಗಿಯೋದು ಬೇಡ, ನೀವು ಬೆಳೆ ಹಾಕ್ಬಿಟ್ಟು ಬಂದ್ಬಿಟ್ಟು ಮನೆ ಸೇರ್ಕೊಂಬಿಟ್ರೆ ಅಣ್ಣು ತಮ್ಮನಿಬ್ರು ಅಲ್ಲಿ ಹೋಗಿ ಯಾರು ದುಡಿತಾರೆ? ಹಾಂ, ಅಯ್ಯೋ ನನ್ನ ಕೈಲಾಗಷ್ಟು ದಿವಸನೂ ಮಾಡ್ತಾ ಇದ್ದಮ್ಮ, ಇವಾಗ ಆಗ್ಬೇಕಲ್ಲ ಚಿಕ್ಕಪ್ಪ. ಎರಡು ಕೈ ಎರಡು ಕಾಲು ಇಲ್ದವ್ರು ಇವತ್ತು ಎಷ್ಟು ಕಷ್ಟಪಟ್ಟು ದುಡಿತಾವ್ರಲ್ಲ. ಹಾಂ, ಏನು ಪರವಾಗಿಲ್ಲ, ಕೆಲಸ ಮಾಡ್ರಿ. ಅಲ್ಲಿ ಇಲ್ಲಿ ಕುತ್ಕೊಂಡು ಕಾಲಕ್ಕೆ ಬದಲು ಹೋಗಿ ನಿಮ್ಮ ಕೈಲಾದ ಕೆಲಸ ಮಾಡ್ಬೋದಲ್ಲ. ಇಲ್ಲ ಇಲ್ಲ, ಆಗಲ್ಲ ನನ್ನ ಕೈಲಿ. ಅವನು ಕೇಳಿದ್ದೆ, ಅವನೇನೋ ಮಾತಾಡ್ದಿರೋ ಹೊಲ್ಟೇ ಬಿಟ್ನು. ನೀನೇನ ಹೋಗ್ಲಿ ನಿಮ್ಮ ಮಾವನ ಹತ್ರ ಇಸ್ಕೊಡಮ್ಮ. ನಮ್ಮ ಮಾವನ ಹತ್ರ ಎಲ್ಲೈತೆ ಚಿಕ್ಕಪ್ಪ ಕಾಸಿಸ್ಕೊಡಕ್ಕೆ? ಅದೇನೋ ಅಪಾಯಿಂಟ್ಮೆಂಟ್ಗೆಲ್ಲ ತಕಂತವನಂತೆ ಬೆಂಗಳೂರಾಗ, ಎರಡೋ ಏನೋ ಮೂರೋ ತಕಂತವನಂತೆ. ಪಟೇಲಪ್ಪನಂತ ಇದ್ನು ಪಂಡಿತರು ಕೂಡ. ನಾಳೆ ರಿಜಿಸ್ಟರ್ ಅದೇ ಓದ್ತಾ ಇದ್ದೀರಿ ಅಂತ. ಅಪಾಯಿಂಟ್ಮೆಂಟ್ಗೆಲ್ಲ ಚಿಕ್ಕಪ್ಪ, ಅಪಾರ್ಟ್ಮೆಂಟು ಒಂದು ಬಿಲ್ಡಿಂಗ್ ಏನೋ ಐವತ್ತು ಅರವತ್ತು ಮನೆಗಳಿರ್ತವಂತೆ. ಅದ್ರಾಗ ಅದೆಷ್ಟೋ ಕೋಟಿಗೆ ಹೇಳೋದು ನಮ್ಮ ಮಾತು ಬಿಟ್ನೆ ಪಟೇಲಪ್ಪನು. ಅಷ್ಟೆಲ್ಲ ಬಂಡವಾಳ ಆಗ್ತಾವನೆ, ಒಂದು ಐವತ್ತು ಸಾವಿರ ಕೊಡಲ್ಲ ಅಂತ ನಾನು ನಿಮ್ಮ ಅವನು ಈಸ್ಕೊಟ್ರುಪ್ಪ. ಅಲ್ಲ, ನಿನ್ಗೇನು ಮಾಡೋವನಂತ ಯಪ್ಪನು? ಹಾಂ, ಏನನ್ನ ಸಹಾಯ ಮಾಡೋವನ ನಿಂಕ? ನಿನ್ನ ಬಾಯಾಗ ಈ ಮಾತು ಕೇಳಬೇಕಾಗಿರುತ್ತೆ ಚಿಕ್ಕಪ್ಪ, ನಾನು ನಿನ್ನ ಬಾಯಾಗ ಈ ಮಾತು ಕೇಳಬೇಕಾಗಿರುತ್ತೆ. ನಮ್ಮ ಅಮ್ಮನೂ ಅವಳೆಲ್ಲ ಸಾಕ್ಷಿಗೆ. ಅಲ್ಲ, ರಘು ಅಣ್ಣಗೂ ನನಗೂ ಗೌರ್ಮೆಂಟ್ ಕೆಲಸ ಕೊಡ್ಸೋದಂದ್ರೆ ಸುಮ್ಮನೆ ಕೊಟ್ಬಿಡ್ತಾರ ಅವರು? ಹಾಂ, ಸುಮ್ಮನೆ ಕೊಟ್ರಾ? ಪ್ರೈವೇಟ್ ಸ್ಕೂಲ್ಗಳಾಗ ಓದಿಸ್ತಾ ಇದ್ರಿ, ನಮ್ಮ ಮಕ್ಕಳು ಸಿಟಿನಾಗ ಓದಿಸ್ತಾವ್ರೆ ಅಂತ ದೊಡ್ಡದಾಗಿ ಹೇಳ್ಕೊಂತ ಇದ್ರಲ್ಲ. ನೀವು ಓದಿಸಿದ್ ನಮ್ಮನ್ನ ಗೌರ್ಮೆಂಟ್ ಸ್ಕೂಲಾಗೆ ಆಯ್ತಾ? ಯಾರು ತಿಳಿದ್ರು ನಮಗೆ ತಿಳಿತೈತೆ ನೀವು ಓದಿಸಿದ ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ. ಎಷ್ಟು ದುಡ್ಡು ಖರ್ಚು ಮಾಡೋಣ ನಮ್ಮ ಮಾವನ ಅಂತ ನನಗೆ ಗೊತ್ತು, ರಘು ಅಣ್ಣನ ಗೊತ್ತು. ಹೋಗ್ಲಿ, ನೀವು ನಾನೇನೋ ನಿಮ್ಗೆ ಯಾರಿಗೂ ಹೇಳ್ದಿರೋ ಮದುವೆ ಆಗೋದು ಬನ್ನಿ. ಹೋಗ್ಲಿ, ಇವತ್ತು ಒಂದೇ ಒಂದು ಜೊತೆ ಓಲೆ ತಗೊಟ್ಟಿದ್ದೀರಾ ನೀವು? ಹಾಂ, ಇಲ್ಲ ಒಂದೇ ಒಂದು ಜಾಕೆಟ್ ಬಟ್ಟೆ ತಗೊಟ್ಟಿದ್ದೀರಾ? ಮಗುವಾಗಿ ಇಷ್ಟು ದಿನ ಆಯಿತು ಮನೆಗೆ ಕರ್ಕೊಂಬಂದು ಒಂದು ರಾತ್ರಿ ಇಟ್ಕೊಂಡು ಮಗು ಒಂದು ಜೊತೆ ಬಟ್ಟೆ, ನನ್ನ ಜೊತೆ ನನಗೊಂದು ಜೊತೆ ಬಟ್ಟೆ ತಗೊಟ್ಟಿದ್ದೀರಾ? ಹಾಂ, ಎಲ್ಲ ನೋಡ್ತಾ ಇರೋದು ನಮ್ಮ ಮಾವನು. ಸುಮ್ಮ ಸುಮ್ಮನೆ ಏನೋ ನಾವು ಮಾತಾಡಬೇಡ್ರಿ, ನೀವು ಮಾತಾಡೋದಕ್ಕೆಲ್ಲ ತಲೆ ಹೋಗೋಕ್ಕೆ ನಾನೇನು ಕುರಿನೂ ಅಲ್ಲ ಆಯಿತಾ? ಸುಮ್ಮನೆ ಇರಬೇಕು. ಇವಾಗ ಅದೆಲ್ಲ ಕತೆ ಬೇಡಮ್ಮ. ನಿಮ್ಮ ಮಾವನ ಹತ್ರ ಐವತ್ತು ಸಾವಿರ ಈಸ್ಕೊಡ್ತೀಯ, ಈಸ್ಕೊಡಲ್ಲ? ಇಲ್ಲ ಚಿಕ್ಕಪ್ಪ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನೋಡ್ದಕ್ಕೆ ಎಷ್ಟು ದುರಾಂಕಾರ ಇವಳ್ಕ. ಚಿಕ್ಕಪ್ಪನೂ ಅಪ್ಪನೂ ಅನ್ನೋ ಕರುಣಾನೇ ಇಲ್ಲ ಇವಳ್ಕ. ಹೆಂಗೋತಾವಳೆ ಇಲ್ಲ ಅಂದ್ಬಿಟ್ಟು. ಲೈಕ್ ಏನೋ ಬಂದಿರೋದು ನಿಮ್ಕ? ನೀರಾವರಿ ಅದೇ, ಜಮೀನು ಅದೇ, ದುಡ್ಕೊಂಡ್ ತಿಂದ್ರು. ಅವ್ರ ಇವ್ರ ಹತ್ರ ಯಾಕೆ ಭಿಕ್ಷೆ ಬೇಡ್ತಾ ಇದ್ದೀರಾ? ಏನು ಬಂದಿರೋದು ಹೇಳಿ ನಿಮ್ಕ? ಬೆಳೆ ಕಕ್ಕನಿಗೆ ದುಡ್ಡು ಬೇಡ, ಯಾರ ಹತ್ರ ಸಾಲ ಇಸ್ಕೊಂಬಂದು ಇಕ್ಕೋಗ್ರಿ. ಎಷ್ಟು ದುರಾಂಕಾರ ನೋಡು. ಅದೆಷ್ಟು ದಿನ ಈ ಸಾವುಕಾರ್ತನ ಇರ್ತಿತ್ತು, ನಾನು ನೋಡೇ ಬಿಡ್ತೀನಿ.
ಅಮ್ಮ, ಸರೋಜಮ್ಮ, ಸರೋಜಮ್ಮ, ಅಂತಿದಂತಿಲ್ಲ.
ಓಹೋ ಹೋ, ಏನಪ್ಪ ಇದು ಹೊಸ ಲಂಗ ಹಾಕೊಂಬಂದ್ಬಿಟ್ಟಿರೋದು? ಹಾಂ,
ಹ್ಞೂ, ಚೆನ್ನಾಗಿ ತಗದಿದ್ದು ನಮ್ಮ ಅಮ್ಮನೆಲ್ಲ ಅಂತತೆ.
ಅವಳೆ ಅವಳೆ ಒಳಗವಳೆ.
ಚೆನ್ನಾಗೈತೆ ಅಂತತಿ ನಂದ.
ಹ್ಞೂ, ಚೆನ್ನಾಗದ ಮದ್ದ ಅಂತ ಬೊಂಬೆ ಬೊಂಬೆ ಇದು. ಸ್ನೇಹಕ್ಕೆ ಅಂತ ಕೊಟ್ಟವಳೆ, ಇಂಥವೇ ತಕೊಟ್ಟವಳ?
ದೇವಾಗ ಇಲ್ಲ, ತತತಿಲ್ಲ.
ನೀನ್ ಕೊಬ್ಬರಿಕೆ ತಕೊಟ್ಲೆ?
ಇಲ್ಲ, ಆದಿದೆ ಅಂತ ನಂಗ.
ಸ್ನೇಹಕ್ಕೆ ಒಂದ್ ಜೊತೆ ತೆಗ್ಸ್ಕೊಂಬರಕತ್ತಾರಿಲ್ಲ? ಅವಳು ನಿನ್ ತಂಗಿ ಅಲ್ಲೇನಮ್ಮ, ಅವಳಿಗೊಂದ್ ಜೊತೆ ತರಕತ್ತಾರಿಲ್ಲೇನೆ?
ಅಮ್ಮ.
ಓಹೋ, ಏನು ಇಷ್ಟುದ್ದ ಕಾಣಿಸ್ತಾ ಇದ್ದೀ ಲಂಗ ಇಕ್ಕೊಂಬಿಟ್ಟು?
ಹ್ಞೂ, ಉದ್ದಕ್ಕಂತಲ್ಲ ನಾನು.
ಹ್ಞೂ, ಯಾರು ಕರ್ಕೊಂಬಂದಿದ್ದ?
ಶಾಂತಪ್ಪ ಅಮ್ಮನ.
ಎಲ್ಲ?
ಮಳೆ ಬರ್ತೈತಲ್ಲ, ಅದಕ್ಕೆ ಒತ್ಬಿಟ್ಟು ಬಿಟ್ಟಿತ್ತು. ಹ್ಞೂ, ಬ್ಯಾಗ್ ತತ್ತಿತ್ತು. ಚೆನ್ನಾಗೈತಮ್ಮ ಲಂಗ.
ಹ್ಞೂ, ಚೆನ್ನಾಗದಮ್ಮ. ಆದಿಶಂಕರನ್ ಕೆಲ ಬಟ್ಟೆಗಳು ಸ್ನೇಹಕ್ಕೆ ಒಂದ್ ಜೊತೆ ತೆಗ್ಸ್ಕೊಂಬರ್ಬೇಕಾಗಿತ್ತಮ್ಮ.
ಬೇಡ ಹೋಗೆ.
ಚೈತನ್ಯ ಬಾ ಒಳಕ, ಊರಾಗ ನೋಡ್ಕೆಲ್ಲ ತತ್ತರ ಬಟ್ಟೆಗಳು. ಓಹ್, ಇನ್ನ ಎರಡು ದಿವಸ ಇರಕತ್ತಾರಿಲ್ಲ?
ಹ್ಞೂ, ಅಲ್ಲ, ಆ ಥರದ ಯಾರೂ ಇಲ್ಲ. ಹ್ಞೂ, ಜೀವನ ಅವಳೂರಾಗ ನಾಟಕ ಅಂದ್ಬಿಟ್ಟು ಓದಾಯ್ತು. ಹ್ಞೂ, ಅವಳ ಅಮ್ಮನೂ ಜೀವನ. ಅದಕ್ಕೆ ನಂಗೆ ಬೇಜಾರಾಯ್ತು. ಅಜ್ಜಿಗೆ ನಾವು ಕೊಚ್ಚಿನಿ ಅಂತ ಹೇಳಿನಿ. ಬರ್ತಿಲ್ ತಾತವನ್ನು. ಹ್ಞೂ, ಕತ್ತರು.
ಅವ್ರ ಊರ್ಗ್ ಹೋದ್ರೇನಾ?
ಹ್ಞೂ, ಹುಡುಕೋದು. ಓ, ಚೈತನ್ಯ ಅಕ್ಕನ ಬಂದಿದ್ದಾಳೆ. ಅದು ಅತ್ತ ಬತ್ತಿ ಹಾಕ ಬಂದಿದ್ದಾಳೆ.
ಹ್ಞೂ, ಹಾಕ ಬಂದವಳೆ ಬಾ. ಸ್ನೇಹ, ಆಶಂಕರ ಬಾ. ಬಟ್ಟೆಗಳು ತಂದವಳಂತೆ ನಿಮ್ಮ ಅಜ್ಜಿ, ಹಾಕ ನೋಡೋಣ ಬಾರ.
ಯಾವ ಅಮ್ಮ ಹಾಕೊಂತೀನಿ ಬಿಡಮ್ಮ. ಹ್ಞೂ, ಮಳೆ ಗುಬ್ಬತ್ತ ಮಾತಾಡಲ್ಲ. ಹ್ಞೂ, ಅವಾಗ ಹಾಕೊಂತೀನಿ ಬಿಡು.
ಲೇ, ಅವಾಗಿನ ಚೆನ್ನಾಗಿರೋ ಬಟ್ಟೆಗಳು ತತ್ತಾನ ಬಾರ ನಿಮ್ಮ ತಾತನು. ಸ್ನೇಹಕ್ಕೆ ಒಂದ್ ಜೊತೆ ಬಟ್ಟೆಗಳು ತರಬೇಕಾಗಿತ್ತೆ ಚೈತನ್ಯ. ಅಯ್ಯೋ
ಚೈತನ್ಯ ಅಕ್ಕ, ನಿಂದು ನಂಗ ಚೆನ್ನಾಗೈತಕ್ಕ. ನಂಕೊರಕ್ಕ? ಅಯ್ಯೋ, ದೊಡ್ಡದಿದು ಅಷ್ಟೇ ನೀನು. ಅಲ್ಲ ನನ್ ಕಂಗಾಡ ನಂಗ. ಹ್ಞೂ ಅಲ್ಲ. ಅಮ್ಮ ಫಸ್ಟ್ ಈ ಬಟ್ಟೆ ಬಿಚ್ಚಾಕಮ್ಮ.
ಹ್ಞೂ ಹ್ಞೂ ಅಮ್ಮ. ಎಲ್ಲ ಆಶಂಕರಂಗೆ ಎಂತ ತಂದವಳೆ?
ಈಗಮ್ಮ ಈಗ ಇವೆ.
ಓ ಚೆನ್ನಾಗವೆ.
ಚಾಬಿ ತಮ್ಮ. ಯಾಕೆ ಹಂಗ್ಬೇಕಂತ ಇದೆಯಾ? ಚಾಬಿ ತಮ್ಮ.
ಲೇ ಯಾಕೆ? ಹಾಂ
ಚಾಬಿ ತಮ್ಮ. ಲೇ ಯಾಕೆ ಏನಂತೆ? ಚಾಬಿ ತಮ್ಮ. ಅಯ್ಯೋ ಪಾತುಲ ಏನಂತೆ? ಹ್ಮ್, ಚಾಬಿ ತಮ್ಮ. ಎತ್ತು ತೋಳಿ ಕೂದನೆ ಬಟ್ಟೆಲ್ಲ ನೋಡಿ ಇವಳು ಪಾತುಲ ಇವಳಿಗೆ ಏನೋ ಬನ್ನಿ ಹೋಗ. ಅಯ್ಯೋ ಏನಂತೆ? ಏ ಅದಕ್ಕೆ ಬಿಡು. ಹೋಗ್ ನೀನ. ಆ ಚಾಯ್ತಮ್ಮ, ಅವಳೇನೋ ಬಗಂತ ನೋಡಮ್ಮ.
ಯಾಕಮ್ಮ? ಹಾಂ ಯಾಕೆ ಅಳ್ತಾ ಇರೋದ?
ಚೈತನ್ಯ ಅಕ್ಕನ ಅವಳು ಅಜ್ಜಿ ಹುಡುಕ ಹೋಗಿ ಹೊಸ ಬತ್ತಿಲೇ ತಗೊಂಬಂದವಳೆ. ನೀನಾದ್ರೆ ಒಂದು ಸಲ ಅಜ್ಜಿ ಹುಡುಕಕ್ಕಾಗ ಹೋಗೋದಿಲ್ಲ, ಅವಳು ಒಂದೊತ್ತೆ ಬಟ್ಟೆನೂ ತಗೊಳ್ಳಲ್ಲ ನಂಗ. ಚೈತನ್ಯಕ್ಕನ ಎಷ್ಟು ಚೆನ್ನಾಗಿರಲ್ಲ ಇಂದ ತಗೊಂಬಂದ ನಂಗೆ. ನಂಗೆ ಮಾತ್ರ ಇಲ್ಲ.
ಅವಕ್ಕೆ ತಿನ್ನಕ್ಕೆ ಗೊತ್ತಿಲ್ಲ, ನಿನ್ಗೆ ಲಂಗ ಪೇಲ್ ಕೆಲ್ ತಂದು ಕೊಟ್ಟಾರೆ ಇವಾಗಲೇ. ಹೋಗೆ. ಓ ಇವಳ್ದೊಂದು ಉದ್ಯೋಗ. ನಿಂಗೆ ಹೊಸ ಲಂಗ ತಾನೇ ಬೇಕು, ನಾನು ತರ್ಸ್ಕೊಡ್ತೀನಿ ಸುಮ್ಮನೆ. ಹ್ಞೂ ಇಲ್ಲಿಂದ ಹೊತ್ಕೊಂಡು ಹೋಗೋದ, ಅಲ್ಲಿಂದ ತಗೊಂಬರೋದು.
ಎಲ್ಲರೂ ಅವ್ರ ಅಜ್ಜಿ ಮನೆ ಅವ್ರ ಅಜ್ಜಿ ಮನೆ ಅಂತ ಓದಾಡ್ತಾರೆ, ನಾನು ಮಾತ್ರ ಎಲ್ಲಿಗೂ ಹೋಗೋದು ಇಲ್ಲ. ಬಿದ್ದಿರೋದು ಯಾವಾಗಲೂ. ನಂಗೂ ಹೊಸ ನಂಗೆ ಬೇಗ ನೀಡಬೇಕು ಇವಾಗ. ಸಾಬಿತಮ್ಮ, ನಾನು ಹೊಸ ನಂಗೆ ತಕೊಂಡಂತ ಅವಳು ಅಳ್ತಾ ಇರೋದು.
ಅದೇ ನಾನು ತಕೊಡ್ತೀನಿ ಹೇಳಮ್ಮ, ಅವಳಿಗೆ ಎಂಥ ಲಂಗ ಬೇಕು ಅಂತ ಲಂಗ ತಕೊಡ್ತೀನಿ ಆಯ್ತಾ? ಚೈತನ್ಯಕ್ಕನ್ಕಿನ್ನ ಚೆನ್ನಾಗಿರೋ ಲಂಗ ತಕೊಡ್ತೀನಿ, ಅಳ್ಬಾರ್ದು ಸುಮ್ಮನೆ ಇರು.
ಎಲ್ಲರೂ ಅಜ್ಜಿ ಮನೆ ಅಜ್ಜಿ ಮನೆ ಅಂತ ಓದಾಡ್ತಾರೆ, ನಾನು ಯಾಕ ನೀನು ತತ್ತಳ ಈಡಮತ್ತಿ ಮನೆಕ? ನಾನು ಒಯ್ದು ಈಡಮತ್ತಿ ಮನೆಕ.
ಏಯ್ ಅವ್ರಿಗೆ ತಿನ್ನಕ್ಕೆ ಗೊತ್ತಿಲ್ಲ, ನಿಂಗೆ ಹೋಗು ಕೊಡ್ತಾರೆ ಮಣ್ಣಂಗಟ್ಟಿಗ್ಲ. ಬಾಯಿ ಮುಚ್ಕೊಂಡು ಇಲ್ಲಿ ಬಿದ್ದಿರಿಲ್ಲ.
ಏ ಅನ್ಸುತ್ತೆ ನಿನ್ ಬಾಯ್ ತಂದ್ಯಾಕ ಏನ್ ಕೊರಕ? ಏನ್ ಕೊರಕಂತ ಅವ್ರೇನೋ ಮಾತಾಕಂತಾಳೆ, ನಿಂಗ್ಯಾಕ ಬಾಧೆ? ಹ್ಞೂ ಅದೇ, ನಿಂಗ್ಯಾಕ ಬಾಧೆ? ಬಾಯ್ ತಂದಿದ್ದಲ್ಲೇ. ನಾನು ಇವಾಗ ಈಡಮತ್ತಿ ಮನೆಕ ಹೋಯ್ಕು, ಅಲ್ಲಿ ಇಡಕು. ನಂಗೆ ಬಟ್ಟೆ ತಗೋರೋದು ಇಲ್ಲ, ನಾನು ಸುಮ್ಮನೆ ಇರಲ್ಲ ಅತ್ತೇನ.
ಸರಿ, ನಿಮ್ಮ ಅಪ್ಪನ ಬಂದಿದ ತಕ್ಷಣ ನಿನ್ನ ಆದಿಶಂಕರ್ನ ಕಳಿಸ್ತೀನಿ ಗಾಡಿನಾಗ ಆಯ್ತಾ? ಎರಡು ದಿವಸ ಇದ್ಬಿಟ್ಟು ಇಬ್ರು ಬಟ್ಟೆಗಳು ತೆಗೆಸ್ಕೊಂಬರ್ರಿ.
ಮಾ ಚಾಬಿತಮ್ಮ, ನಾನು ಹೋಯ್ಕಮ್ಮ ಈಡಮಜ್ಜಿ ಮನೆಕ.
ಹ್ಞೂ ಹೋಗ್ರಪ್ಪ ಇಬ್ರು ಇಬ್ರು ಹೋಗಿ ಒಂದೆರಡು ದಿವಸ ಇದ್ಬಿಟ್ಟು ಬಟ್ಟೆಗಳು ತೆಗೆಸ್ಕೊಂಡು ಬರ್ರಿ. ಅಳ್ಕೊಟ್ಟು ಸುಮ್ಮನೆ ಇರು, ತಕ್ಕೊಡ್ತಾಳೆ ಸುಮ್ಮನೆ ಇರು ಈರಮ್ಮಜ್ಜಿ ಬಟ್ಟೆಗಳು.
ತತ್ತಳಿದ್ದೆ ಅಷ್ಟೇ, ನಾನು ಸುಮ್ಮನೆ ಬಿಡಲ್ಲ ಈಡಮಜ್ಜಿನ.
ಹ್ಞೂ ಆಯ್ತು.
ಅದಿಗಂತಲೂ ಬತ್ತಿಲಕ್ಕ ನಡಿಯೋ ಹೋಣ ಊರಿಗ. ಲೇ ಬಳ್ಳಿರ ಬಳ್ಳಿರ ಹೋಣ. ಚೈತನ್ಯಕ್ಕ ನಾವು ಹಚ್ಚಿಡಲು ಒಳ್ಳೆ ಇದ್ದಿತ್ತು ನಮ್ಮ ಈಡಮಜ್ಜಿ ಕೈಲ ಬತ್ತಿ ತತ್ತ ಮತ್ತೀನಿ ನಾನು.
ಲೇ ಅವ್ರ ಕೈ ಏನೋ ಅಲ್ಲಿ ಗೊತ್ತಿಲ್ಲ, ಇವಳು ಹೋತಾಳಂತ ಇವಳು ಬಟ್ಟೆಗಳು ತೆಗ್ಸ್ಕೊಂಬರಕ್ಕ ಗತ್ಕೆಟ್ಟ ಹತ್ರಕ್ಕ.
ಥು, ಬಾಯ್ ತಂದಿಯ ನೀನ? ಹ್ಮ್, ತಿಂತಾಳೆ ತಾಳಕಾಯಿನ ಹಂಗೆ.
ಬಾಯ್ ಚಂದಿರ ಕಳ್ಳ ನೀನ. ವಾನ ಅದಿ ತಂದಿಲ್ಲ ನಾವು. ಹ್ಞೂ, ಓನ. ಲೇ, ಚನ ಮಜ್ಜಿ ಮಾಡಕ ಬಾಳ ಅಂದೆ ಬಡಿಲ್ಲ, ಇವಾಗ ಈಡ ಮಜ್ಜಿ ಮಾಡಕ ಹೋಗ್ತಾ ಇದ್ದೇನಾ? ಹ್ಞೂ, ಈಡ ಮಜ್ಜಿ ಮಾಡಕ ಹೋಗ್ತಿ, ನೀನು ಬಚ್ಚಾ?
ಇಲ್ಲ ಇಲ್ಲ, ಅವಳು ಬರಲ್ಲ, ನೀವೇ ಹೋಗ್ಬಿಟ್ಟು ಹೋಗ್ರಿ. ಮುಂದುವರಿಯುವುದು.